ಅರಮನೆ ಮೈದಾನದ Tripuravasiniಯಲ್ಲಿ ನಡೆಯುತ್ತಿರುವ ಟಿವಿ ನೈನ್ ಎಕ್ಸ್ಪೋಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ಎಕ್ಸ್ಪೋಗೆ ಗ್ರಾಹಕರ ದಂಡೇ ಆಗಮಿಸಿತ್ತು. ಒಂದೇ ಸೂರಿನಡಿ ಮನೆಗೆ ಬೇಕಾದ ಅಗತ್ಯ ವಸ್ತುಗಳನ್ನ ಖರೀದಿಸಿ ಖುಷಿಪಟ್ರು.
ವೆರೈಟಿ ವೆರೈಟಿ ಬ್ರ್ಯಾಂಡ್ನ ಟಿವಿಗಳು, design design sofa, brand new ಕಾರುಗಳು. ಅರಮನೆ ಮೈದಾನದ Tripuravasiniಯಲ್ಲಿ ನಡೆಯುತ್ತಿರುವ ಟಿವಿ ನೈನ್ ಎಕ್ಸ್ಪೋಗೆ ಭಾರಿ ರೆಸ್ಪಾನ್ಸ್ ಸಿಗ್ತಿದ್ದು, ಗ್ರಾಹಕರ ದಂಡೇ ಹರಿದು ಬರ್ತಿದೆ. ಒಂದೇ ಸೂರಿನಡಿ ಎಲೆಕ್ಟ್ರಾನಿಕ್, ಆಟೋಮೊಬೈಲ್ಸ್, ಲೈಫ್ ಸ್ಟೈಲ್ ವಸ್ತುಗಳು ಬಿಗ್ ಆಫರ್ ಪ್ರೈಸ್ನಲ್ಲಿ ಸಿಗ್ತಿದೆ. ಟಿವಿ ನೈನ್ ಎಕ್ಸ್ಪೋದ ಎರಡನೇ ದಿನವಾದ ಇವತ್ತು ಭರ್ಜರಿ ರೆಸ್ಪಾನ್ಸ್ ಸಿಕ್ತು.
ಎಲ್ಲರೂ ಬನ್ನಿ. ನೀವು ಮೋಸ್ಟ್ಲಿ ಬೇರೆ ಬೇರೆ ಶಾಪ್ಗೆ ಹೋದಾಗ ಒಂದೊಂದು ಐಟಮ್ ಸಿಗುತ್ತೆ. ಎಕ್ಸಿಬಿಷನ್ ಬಂದರೆ ಒಂದು ರೂಪಾಯಲ್ಲಿ ಎಲ್ಲ ಥರ ಇದೆ ನಿಮಗೆ. ಕಾರಿಂದ ಹಿಡಿದು, ಹೌಸ್ ಹೋಲ್ಡಿಂಗ್ ಐಟಮಿಂದ ಹಿಡಿದು, ನಿಮಗೆ ಪ್ರ ಸೋಫಾಯಿಂದ ಹಿಡಿದು, ಫರ್ನಿಚರಿಂದ ಹಿಡಿದು, ಇನ್ಕ್ಲೂಡಿಂಗ್ ಕಿಚನ್ ಐಟಮ್ಸಿಂದ ಹಿಡಿದು ಎಲ್ಲ ಇದೆ. ಹಾಗಾಗಿ ನಿಜಕ್ಕೂ ಟಿ ವಿ ನೈನ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಕ್ಸ್ಪೋನಲ್ಲಿ ಸಖತ್ ಆಫರ್ ಜೊತೆ ಡಿಸ್ಕೌಂಟ್ ನೀಡಲಾಗ್ತಿದೆ. ಜಸ್ಟ್ ಒಂದು ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಐಟಮ್ಸ್ ಖರೀದಿಸಬಹುದು. ಬಿಗ್ ಬಾಸ್ ಪ್ರಥಮ್ ಕೂಡ ಎಕ್ಸ್ಪೋಗೆ ಬಂದು ಸಂತಸ ವ್ಯಕ್ತಪಡಿಸಿದ್ರು.
ಎಲ್ಲ ವರ್ಗದ ಎಲ್ಲ ಜನಕ್ಕೂ ನಾನು ಅಭಿನಂದನೆ ಹೇಳ್ತೀನಿ. ದಯವಿಟ್ಟು ಮಿಸ್ ಮಾಡದೆ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಟಿ ವಿ ನೈನ್ ಇಂಥ ವಿಚಾರದಲ್ಲಿ ಬಹಳ ಆ, ಖುಷಿ. ಯಾಕೆಂದರೆ ಜನಾನುರಾಗಿ, ಜನಕ್ಕೆ ಹತ್ತಿರವಾಗುವಂಥದ್ದು ಈ ಥರ ನೀವು news ಮೂಲಕ ಜನಕ್ಕೆ ಒಂದು ಏನು ನಡೀತಾ ಇದೆ ಮೆಸೇಜ್ ತಲುಪಿಸೋ ಜೊತೆಗೆ ಜನಕ್ಕೆ ಏನು ಬೇಕು ಅನ್ನೋ ಕೂಡ ಪ್ರಯತ್ನ ಮಾಡ್ತಾರೆ.
ಈ ಟಿವಿ ನೈನ್ ಎಕ್ಸ್ಪೋಗೆ ನಾಳೆ ಕೊನೆಯ ದಿನವಾಗಿದ್ದು, ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆಯವರೆಗೂ ಇರಲಿದೆ. ಎಲ್ಲರಿಗೂ ಉಚಿತ ಪ್ರವೇಶವಿದೆ. ಮತ್ಯಾಕ್ ತಡ? ಸೂಪರ್ ಭಾನುವಾರದಂದು ಫ್ಯಾಮಿಲಿ ಜೊತೆ ಬನ್ನಿ, ನೆಚ್ಚಿನ ವಸ್ತುಗಳನ್ನ ಖರೀದಿಸಿ. ಪೂರ್ಣಿಮಾ, TV nine, Bengaluru.